ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ನಟ ನಟಿಯರಿಗೆ ಅಶ್ಲೀಲವಾಗಿ ತೇಜೋವಧೆ ಮತ್ತು ಮೆಸೇಜ್ಗಳನ್ನು ಕಳಿಸ್ತಕ್ಕಂಥ ಕಿಡಿಗೇಡಿಗಳ ವಿರುದ್ಧ ಈಗ ಚಿತ್ರರಂಗ ಆಗಿರ್ಬೋದು, ಸಾಕಷ್ಟು ಪ್ರೇಕ್ಷಕರಾಗಿರ್ಬೋದು ಸಿಡಿದೆದ್ದಿರುವಂಥದ್ದು. ಏನು ನಟಿ ರಮ್ಯಾಗೂ ಕೂಡ ಅಶ್ಲೀಲವಾಗಿ ತೇಜೋವಧೆ ಮಾಡಿರುವಂಥದ್ದು ಈಗಾಗಲೇ ಅವರು ದೂರನ್ನು ಸಲ್ಲಿಸಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ನಟಿ ಅದಿತಿ ಪ್ರಭುದೇವ್ ಅವರು ಇದ್ದಾರೆ. ಮೇಡಮ್, ಹೆಣ್ಣು ಮಕ್ಕಳಿಗೆ ಅಶ್ಲೀಲವಾಗಿ ಮೆಸೇಜ್ಗಳನ್ನು ಕಳಿಸ್ತಕ್ಕಂಥದ್ದು, ಇದಕ್ಕೆ ಕಡಿವಾಣನೇ ಇಲ್ವಾ ಅನ್ನುವಂಥದ್ದು?
ಅಂದರೆ ನೀವು ನಟ ನಟಿಯರು ಅಂತ ಹೇಳಿದ್ರೆ, ಬಟ್ ನಟ ನಟಿಯರು ಅಷ್ಟೇ ಅಲ್ಲ, ಪಾಪ ತುಂಬ ನಾರ್ಮಲ್ ಹೆಣ್ಮಕ್ಳಾಗಿರಲಿ, ಈವನ್ ಗಂಡು ಮಕ್ಕಳೇ ಆಗಿರಲಿ, ಅವ್ರಿಗೂ ಕೂಡ ಸಾಕಷ್ಟು ಕೆಟ್ಟ ಕೆಟ್ಟ ಮೆಸೇಜ್ ಬರುತ್ತೆ. ಅಂದರೆ ಬರೀ ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಅಷ್ಟೇ ಮಾಡ್ತಾರಂತಲ್ಲ, ಬಾಯ್ಸ್ಗೂ ಕೂಡ ತುಂಬ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡುವಂಥದ್ದು. ಅದು ಅವ್ರ ವ್ಯಕ್ತಿತ್ವ, ಅವ್ರ ಮನಸ್ಥಿತಿ ತೋರಿಸುತ್ತೆ ಅಷ್ಟೇ. ಆಮೇಲೆ ನಾನು ಅದನ್ನೇ ಹೇಳ್ತಾ ಇದ್ದೆ, ಹೆಣ್ಮಕ್ಳು ಅಂದ ತಕ್ಷಣ ನಮ್ಗೆ ಯಾವಾಗಲೂ ಒಂದು ಗಂಡು ಸೇಫ್ ಪ್ಲೇಸ್. ಈಗ ನನಗೇನೆ ಏನಾದರೂ ಪ್ರಾಬ್ಲಮ್ ಆಯಿತು, ಏನಾದರೂ ಚಿಕ್ಕದಾಗಿ ನಂಗೆ ಏನಾದರೂ ಸಜೆಷನ್ ಬೇಕು ಅಂದರೆ ಇಮಿಡಿಯೇಟಾಗಿ ನಾನು ನನ್ನ ಹಸ್ಬೆಂಡಿಗೆ ಫೋನ್ ಮಾಡ್ತೀನಿ ಅಥವಾ ನನ್ನ ಅಪ್ಪಂಗೆ ಮಾಡ್ತೀನಿ. ಯಾಕೆ ಅಂತಂದರೆ ಆ ಗಂಡು ಅನ್ನೋಂಥದ್ದು ಒಂದು ಏನೋ ಒಂದು ಪ್ರೊಟೆಕ್ಟ್ ಮಾಡುತ್ತೆ ನಮ್ಮನ್ನು, ಆ ವ್ಯಕ್ತಿ ನಮಗೆ ಸಾಥ್ ಕೊಡ್ತಾರೆ ಅನ್ನುವಂಥ ನಂಬಿಕೆ. ಅದು ನಮ್ಮ ಅದರಲ್ಲೂ ಭಾರತೀಯ ಸಂಸ್ಕೃತಿಯಲ್ಲಿ ಹಿಂದಿಂದನೂ ಬಂದಿರೋ ಅಂಥದ್ದು. ಸೊ ಅದನ್ನು ನಾವು ಅದೇ ನಂಬಿಕೆಯಿಂದ ನಿಮ್ಮನ್ನು ಈ ಪ್ರಪಂಚದಲ್ಲಿ ಬದುಕ್ತಾ ಇರ್ತೀವಿ. ಸೊ ಗಂಡು ಮಕ್ಳು ರೆಸ್ಪಾನ್ಸಿಬಿಲಿಟಿ ಏನು ಬೇಡ, ನಮ್ಮನ್ನು ಗೌರವದಿಂದ ಕಾಣೋದು ಅದಷ್ಟೇ.
ಎಲ್ಲೋ ಒಂದು ಕಡೆ ಈಗ ನಮ್ಮಲ್ಲಿ ಕಾನೂನು ತುಂಬ ಸ್ಟ್ರಾಂಗ್ ಆಗಿದೆ. ಯಾರೋ ಅಶ್ಲೀಲ ಮೆಸೇಜ್ ಕಳಿಸಿತು ಅಂದ ತಕ್ಷಣ ಅವ್ರ ಮೇಲೆ ಹಲ್ಲೆ ಮಾಡೋದು, ದೌರ್ಜನ್ಯ ಮಾಡೋದು ಬೇಡ, ಕಾನೂನು ಮೂಲಕ ಹೋಗೋಣ ಅಂತ ಈಗಾಗಲೇ ಎಸ್ ನಾರಾಯಣ ಸರ್ ಕೂಡ ಅವ್ರಿಗೂ ಇದೇ ರೀತಿ ಆಗಿತ್ತಂತೆ, ಅವರು ಅದೇ ಮಾಡಿದ್ದಾರೆ, ಪ್ರಥಮ್ ಅವ್ರು ಮಾಡಿದ್ದಾರೆ, ರಮ್ಯಾ ಅವ್ರು ಮಾಡಿದ್ದಾರೆ. ಎಲ್ಲೊಂದು ಕಡೆ ಇದು ಸರಿದಾರಿಲಿ ನಡೆದ್ರೆ ಸರಿ ಅಲ್ವಾ?
ಕೆಲವೊಂದನ್ನ ನಮಗೆ ಹೆಂಗೆ ಟ್ಯಾಕಲ್ ಮಾಡ್ಬೇಕಂತಲೇ ಗೊತ್ತಾಗಲ್ಲ. ಈಗ ಜೀವನದಲ್ಲಿ ಒಬ್ಬೊಬ್ಬರು ಒಂದೊಂದು ಸಮಸ್ಯೆನ ಎದುರಿಸುವಂಥ ರೀತಿ ಬೇರೆ ಆಗಿರುತ್ತೆ. ಸೊ ಅವರಿರುವಂಥ ಸಿಚುವೇಶನ್ನು, ಅವರಿರುವಂಥ ಮನಸ್ಥಿತಿಗೆ ಅವ್ರು ಮಾಡಿರೋದು ಅವ್ರಿಗೆ ಆ ಕ್ಷಣಕ್ಕೆ ಸರಿ ಅನ್ಸುತ್ತೆ. ಸೊ ಯಾವ್ದು ಸರಿ ಯಾವ್ದು ತಪ್ಪು ಅಂತ ನನಗೆ ಗೊತ್ತಿಲ್ಲ ಹೇಳೋದಕ್ಕೆ.
ಎಲ್ಲೋ ಒಂದು ಕಡೆ ಯಾರೋ ಹಿಂದೆ ಕೂತ್ಬಿಟ್ಟು ಮೆಸೇಜ್ ಹಾಕ್ಬಿಟ್ಟು ಸ್ಟಾರ್ಗಳ ನಡುವೆ ತಂದಿಟ್ಟು ತಮಾಷೆ ನೋಡ್ತಾರೆ ಅಂತ ಅನಿಸಲ್ವಾ ಮೇಡಮ್?
ಅಲ್ಲ, ಮನೆಗಳಲ್ಲೇ ಎಷ್ಟೊಂದು ನಡೆಯುತ್ತಲ್ವಾ. ಈಗ ಮನೆಗಳಲ್ಲೇ ಪ್ರತಿದಿನ ನಮ್ಮ ಮನೇಲೇ ನಿಮ್ಮ ಮನೇಲೇ ಎಷ್ಟೊಂದು ನಡೀತಿರುತ್ತೆ. ಅಂಥದ್ರಲ್ಲಿ ಲೈಮ್ಲೈಟಲ್ಲಿ ಇದೀವಿ ಅಂದಮೇಲೆ ಅದೆಲ್ಲ ಇದ್ದೇ ಇರುತ್ತೆ.
ಈ ಫೈನಲಿ ಎಲ್ಲದಕ್ಕೂ Darshan fans ಅಂತಾರೆ, ಅದು ಅಧಿಕೃತವಾಗಿ ಹೌದಾ ಅಲ್ವಾ ಅಂತೇಳಿ ತನಿಖೆ ಮಾಡಬೇಕು, ಕಾನೂನಿದೆ. ಆದರೆ ಎಲ್ಲೋ ಒಂದು ಕಡೆ ಎಲ್ಲ ಸ್ಟಾರ್ಗಳ ಬಗ್ಗೆ ಕೆಟ್ಟ ಹೆಸರು ತರುವಂತಹ ಅಭಿಮಾನಿಗಳು ಇದೆಷ್ಟರ ಮಟ್ಟಿಗೆ ಸರಿ?
ಅಲ್ಲ, ಅವ್ರ ಅಭಿಮಾನಿಗಳು ಅನ್ನೋದಕ್ಕಿಂತ ನಾನು ವ್ಯಕ್ತಿಗಳು ಅಂತ ನೋಡ್ತೀನಿ. ಈಗ ಇವ್ರ ಅಭಿಮಾನಿಗಳು ಅಥವಾ ಅವ್ರ ಅಭಿಮಾನಿಗಳು ಅನ್ನೋದಕ್ಕಿಂತ ಆ ವ್ಯಕ್ತಿ ತಪ್ಪಾಗಿರ್ತಾನೆ ಅಲ್ವಾ. ಯಾರು ಏನು ಕೆಟ್ಟದ್ ಮಾಡಲಿ ಅಂತ ಯಾರು ಸಿನಿಮಾ ಮಾಡಲ್ಲ, ಕೆಟ್ಟದ್ ಮಾಡಲಿ ಅಂತ ಯಾರು ಏನು ಯಾರು ಹೇಳ್ಕೊಡಲ್ಲ. ಎಲ್ರಿಗೂ ಅವರವರ ಸಾಮಾಜಿಕವಾದಂಥ ಜವಾಬ್ದಾರಿಗಳಿರುತ್ತೆ. ಆ ವ್ಯಕ್ತಿಗಳು ತಪ್ಪು ಅಂತ ನಾನು ಹೇಳೋದು.
ಈಗ ಫೈನಲಿ ಈ ರೀತಿ ಅಶ್ಲೀಲ ಸಂದೇಶ ಕಳಿಸುವಂತಹ ಕಿಡಿಗೇಡಿಗಳಿಗೆ ನಿಮ್ಮ ಎಚ್ಚರಿಕೆ ಏನಾದರೂ ಹೇಳೋದು?
ಅಲ್ಲ, ನಾವೇನಾದರೂ ಹೇಳಿದ್ರು ಅವ್ರು ಬದಲಾಗ್ತಾರಾ? ಇಲ್ಲ ಅಲ್ವಾ. ಸೊ ಸುಮ್ಮನೆ ಇರೋದು ವಾಸಿ ಅಷ್ಟೆ.
Okay madam, thank you. ಇದಿಷ್ಟು ನಟಿ ಅದಿತಿ ಪ್ರಭುದೇವ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ಪ್ರವೀಣ್ ಕುಮಾರ್ ಸಲಗ್ನಳ್ಳಿ, Republic Kannada. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ನಟ ನಟಿಯರಿಗೆ ಅಶ್ಲೀಲವಾಗಿ ತೇಜೋವಧೆ ಮತ್ತು ಮೆಸೇಜ್ಗಳನ್ನು ಕಳಿಸ್ತಕ್ಕಂಥ ಕಿಡಿಗೇಡಿಗಳ ವಿರುದ್ಧ ಈಗ ಚಿತ್ರರಂಗ ಆಗಿರ್ಬೋದು, ಸಾಕಷ್ಟು ಪ್ರೇಕ್ಷಕರಾಗಿರ್ಬೋದು ಸಿಡಿದೆದ್ದಿರುವಂಥದ್ದು. ಏನು ನಟಿ ರಮ್ಯಾಗೂ ಕೂಡ ಅಶ್ಲೀಲವಾಗಿ ತೇಜೋವಧೆ ಮಾಡಿರುವಂಥದ್ದು. ಈಗಾಗಲೇ ಅವರು ದೂರನ್ನ ಸಲ್ಲಿಸಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ನಟಿ ಅದಿತಿ ಪ್ರಭುದೇವ ಅವರು ಇದ್ದಾರೆ. ಮೇಡಮ್, ಹೆಣ್ಣು ಮಕ್ಕಳಿಗೆ ಅಶ್ಲೀಲವಾಗಿ ಮೆಸೇಜ್ಗಳನ್ನು ಕಳಿಸ್ತಕ್ಕಂಥದ್ದು, ಇದಕ್ಕೆ ಕಡಿವಾಣನೇ ಇಲ್ವಾ ಅನ್ನುವಂಥದ್ದು?
ಅಂದರೆ ನೀವು ನಟ ನಟಿಯರು ಅಂತ ಹೇಳಿದ್ರಿ, ಬಟ್ ನಟ ನಟಿಯರು ಅಷ್ಟೇ ಅಲ್ಲ, ಪಾಪ ತುಂಬ ನಾರ್ಮಲ್ ಹೆಣ್ಮಕ್ಳಾಗಿರಲಿ, ಈವನ್ ಗಂಡು ಮಕ್ಕಳೇ ಆಗಿರಲಿ, ಅವ್ರಿಗೂ ಕೂಡ ಸಾಕಷ್ಟು ಕೆಟ್ಟ ಕೆಟ್ಟ ಮೆಸೇಜ್ ಬರುತ್ತೆ. ಅಂದರೆ ಬರೀ ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಅಷ್ಟೇ ಮಾಡ್ತಾರಂತಲ್ಲ, ಬಾಯ್ಸ್ಗೂ ಕೂಡ ತುಂಬ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡುವಂಥದ್ದು. ಅದು ಅವ್ರ ವ್ಯಕ್ತಿತ್ವ, ಅವ್ರ ಮನಸ್ಥಿತಿ ತೋರಿಸುತ್ತೆ ಅಷ್ಟೇ. ಆಮೇಲೆ ನಾನು ಅದನ್ನೇ ಹೇಳ್ತಾ ಇದ್ದೆ, ಹೆಣ್ಮಕ್ಳು ಅಂದ ತಕ್ಷಣ ನಮ್ಗೆ ಯಾವಾಗಲೂ ಒಂದು ಗಂಡು ಸೇಫ್ ಪ್ಲೇಸ್. ಈಗ ನನಗೇನೆ ಏನಾದರೂ ಪ್ರಾಬ್ಲಮ್ ಆಯಿತು, ಏನಾದರೂ ಚಿಕ್ಕದಾಗಿ ನಂಗೆ ಏನಾದರೂ ಸಜೆಷನ್ ಬೇಕು ಅಂದರೆ ಇಮಿಡಿಯೇಟಾಗಿ ನಾನು ನನ್ನ ಹಸ್ಬೆಂಡಿಗೆ ಫೋನ್ ಮಾಡ್ತೀನಿ ಅಥವಾ ನನ್ನ ಅಪ್ಪಂಗೆ ಮಾಡ್ತೀನಿ. ಯಾಕೆ ಅಂತಂದರೆ ಆ ಗಂಡು ಅನ್ನೋಂಥದ್ದು ಒಂದು ಏನೋ ಒಂದು ಪ್ರೊಟೆಕ್ಟ್ ಮಾಡುತ್ತೆ ನಮ್ಮನ್ನು, ಆ ವ್ಯಕ್ತಿ ನಮಗೆ ಸಾಥ್ ಕೊಡ್ತಾರೆ ಅನ್ನುವಂಥ ನಂಬಿಕೆ. ಅದು ನಮ್ಮ ಅದರಲ್ಲೂ ಭಾರತೀಯ ಸಂಸ್ಕೃತಿಯಲ್ಲಿ ಹಿಂದಿಂದನೂ ಬಂದಿರೋ ಅಂಥದ್ದು. ಸೊ ಅದನ್ನ ನಾವು ಅದೇ ನಂಬಿಕೆಯಿಂದ ನಿಮ್ಮನ್ನ ಈ ಪ್ರಪಂಚದಲ್ಲಿ ಬದುಕ್ತಾ ಇರ್ತೀವಿ. ಸೊ ಗಂಡ್ಮಕ್ಳು ರೆಸ್ಪಾನ್ಸಿಬಿಲಿಟಿ ಏನು ಬೇಡ, ನಮ್ಮನ್ನು ಗೌರವದಿಂದ ಕಾಣೋದು ಅದಷ್ಟೇ.
ಎಲ್ಲೋ ಒಂದು ಕಡೆ ಈಗ ನಮ್ಮಲ್ಲಿ ಕಾನೂನು ತುಂಬ ಸ್ಟ್ರಾಂಗ್ ಆಗಿದೆ. ಯಾರೋ ಅಶ್ಲೀಲ ಮೆಸೇಜ್ ಕಳಿಸಿತು ಅಂದ ತಕ್ಷಣ ಅವ್ರ ಮೇಲೆ ಹಲ್ಲೆ ಮಾಡೋದು, ದೌರ್ಜನ್ಯ ಮಾಡೋದು ಬೇಡ, ಕಾನೂನು ಮೂಲಕ ಹೋಗೋಣ ಅಂತ ಈಗಾಗಲೇ ಎಸ್ ನಾರಾಯಣ ಸರ್ ಕೂಡ ಅವ್ರಿಗೂ ಇದೇ ರೀತಿ ಆಗಿತ್ತಂತೆ, ಅವರು ಅದೇ ಮಾಡಿದ್ದಾರೆ, ಪ್ರಥಮ್ ಅವ್ರು ಮಾಡಿದ್ದಾರೆ, ರಮ್ಯಾ ಅವ್ರು ಮಾಡಿದ್ದಾರೆ. ಎಲ್ಲೊಂದು ಕಡೆ ಇದು ಸರಿದಾರಿಲಿ ನಡೆದ್ರೆ ಸರಿ ಅಲ್ವಾ?
ಕೆಲವೊಂದನ್ನ ನಮಗೆ ಹೆಂಗೆ ಟ್ಯಾಕಲ್ ಮಾಡ್ಬೇಕಂತಾನೆ ಗೊತ್ತಾಗಲ್ಲ. ಈಗ ಜೀವನದಲ್ಲಿ ಒಬ್ಬೊಬ್ಬರು ಒಂದೊಂದು ಸಮಸ್ಯೆನ ಎದುರಿಸುವಂಥ ರೀತಿ ಬೇರೆ ಆಗಿರುತ್ತೆ. ಸೊ ಅವರಿರುವಂಥ ಸಿಚುವೇಶನ್ನು, ಅವರಿರುವಂಥ ಮನಸ್ಥಿತಿಗೆ ಅವ್ರು ಮಾಡಿರೋದು ಅವ್ರಿಗೆ ಆ ಕ್ಷಣಕ್ಕೆ ಸರಿ ಅನ್ಸುತ್ತೆ. ಸೊ ಯಾವ್ದು ಸರಿ ಯಾವ್ದು ತಪ್ಪು ಅಂತ ನನಗೆ ಗೊತ್ತಿಲ್ಲ ಹೇಳೋದಕ್ಕೆ.
ಎಲ್ಲೋ ಒಂದು ಕಡೆ ಯಾರೋ ಹಿಂದೆ ಕೂತ್ಬಿಟ್ಟು ಮೆಸೇಜ್ ಹಾಕ್ಬಿಟ್ಟು ಸ್ಟಾರ್ಗಳ ನಡುವೆ ತಂದಿಟ್ಟು ತಮಾಷೆ ನೋಡ್ತಾರೆ ಅಂತ ಅನಿಸಲ್ವಾ ಮೇಡಮ್?
ಅಲ್ಲ, ಮನೆಗಳಲ್ಲೇ ಎಷ್ಟೊಂದು ನಡೆಯುತ್ತಲ್ವಾ? ಈಗ ಮನೆಗಳಲ್ಲೇ ಪ್ರತಿದಿನ ನಮ್ಮ ಮನೇಲೇ ನಿಮ್ಮ ಮನೇಲೇ ಎಷ್ಟೊಂದು ನಡೀತಿರುತ್ತೆ. ಅಂಥದ್ರಲ್ಲಿ ಲೈಮ್ಲೈಟಲ್ಲಿ ಇದೀವಿ ಅಂದಮೇಲೆ ಅದೆಲ್ಲ ಇದ್ದೇ ಇರುತ್ತೆ.
ಈ ಫೈನಲಿ ಎಲ್ಲದಕ್ಕೂ Darshan fans ಅಂತಾರೆ, ಅದು ಅಧಿಕೃತವಾಗಿ ಹೌದಾ ಅಲ್ವಾ ಅಂತೇಳಿ ತನಿಖೆ ಮಾಡಬೇಕು, ಕಾನೂನಿದೆ. ಆದರೆ ಎಲ್ಲೋ ಒಂದು ಕಡೆ ಎಲ್ಲ ಸ್ಟಾರ್ಗಳ ಬಗ್ಗೆ ಕೆಟ್ಟ ಹೆಸರು ತರುವಂತಹ ಅಭಿಮಾನಿಗಳು ಇದೆಷ್ಟರ ಮಟ್ಟಿಗೆ ಸರಿ?
ಅಲ್ಲ, ಅವ್ರ ಅಭಿಮಾನಿಗಳು ಅನ್ನೋದಕ್ಕಿಂತ ನಾನು ವ್ಯಕ್ತಿಗಳು ಅಂತ ನೋಡ್ತೀನಿ. ಈಗ ಇವ್ರ ಅಭಿಮಾನಿಗಳು ಅಥವಾ ಅವ್ರ ಅಭಿಮಾನಿಗಳು ಅನ್ನೋದಕ್ಕಿಂತ ಆ ವ್ಯಕ್ತಿ ತಪ್ಪಾಗಿರ್ತಾನೆ ಅಲ್ವಾ? ಯಾರು ಏನು ಕೆಟ್ಟದ್ ಮಾಡ್ಲಿ ಅಂತ ಯಾರು ಸಿನಿಮಾ ಮಾಡಲ್ಲ, ಕೆಟ್ಟದ್ ಮಾಡ್ಲಿ ಅಂತ ಯಾರು ಏನು ಯಾರು ಹೇಳ್ಕೊಡಲ್ಲ. ಎಲ್ರಿಗೂ ಅವರವರ ಸಾಮಾಜಿಕವಾದಂಥ ಜವಾಬ್ದಾರಿಗಳಿರುತ್ತೆ. ಆ ವ್ಯಕ್ತಿಗಳು ತಪ್ಪು ಅಂತ ನಾನು ಹೇಳೋದು.
ಈಗ ಫೈನಲಿ ಈ ರೀತಿ ಅಶ್ಲೀಲ ಸಂದೇಶ ಕಳಿಸುವಂತಹ ಕಿಡಿಗೇಡಿಗಳಿಗೆ ನಿಮ್ಮ ಎಚ್ಚರಿಕೆ ಏನಾದರೂ ಹೇಳೋದು?
ಅಲ್ಲ, ನಾವೇನಾದ್ರೂ ಹೇಳಿದ್ರು ಅವ್ರು ಬದಲಾಗ್ತಾರಾ? ಇಲ್ಲ ಅಲ್ವಾ? ಸೊ ಸುಮ್ಮನೆ ಇರೋದು ವಾಸಿ ಅಷ್ಟೆ.
Okay madam, thank you. ಇದಿಷ್ಟು ನಟಿ ಅದಿತಿ ಪ್ರಭುದೇವ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ಪ್ರವೀಣ್ ಕುಮಾರ್ ಸಲಗ್ನಳ್ಳಿ, Republic Kannada. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ನಟ ನಟಿಯರಿಗೆ ಅಶ್ಲೀಲವಾಗಿ ತೇಜೋವಧೆ ಮತ್ತು ಮೆಸೇಜ್ಗಳನ್ನು ಕಳಿಸ್ತಕ್ಕಂಥ ಕಿಡಿಗೇಡಿಗಳ ವಿರುದ್ಧ ಈಗ ಚಿತ್ರರಂಗ ಆಗಿರ್ಬೋದು, ಸಾಕಷ್ಟು ಪ್ರೇಕ್ಷಕರಾಗಿರ್ಬೋದು ಸಿಡಿದೆದ್ದಿರುವಂಥದ್ದು. ಏನು ನಟಿ ರಮ್ಯಾಗೂ ಕೂಡ ಅಶ್ಲೀಲವಾಗಿ ತೇಜೋವಧೆ ಮಾಡಿರುವಂಥದ್ದು ಈಗಾಗಲೇ ಅವರು ದೂರನ್ನ ಸಲ್ಲಿಸಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ನಟಿ ಅದಿತಿ ಪ್ರಭುದೇವ ಅವರು ಇದ್ದಾರೆ. ಮೇಡಮ್, ಹೆಣ್ಣು ಮಕ್ಕಳಿಗೆ ಅಶ್ಲೀಲವಾಗಿ ಮೆಸೇಜ್ಗಳನ್ನು ಕಳಿಸ್ತಕ್ಕಂಥದ್ದು, ಇದಕ್ಕೆ ಕಡಿವಾಣನೇ ಇಲ್ವಾ ಅನ್ನುವಂಥದ್ದು?
ಅಂದರೆ ನೀವು ನಟ ನಟಿಯರು ಅಂತ ಹೇಳಿದ್ರಿ, ಬಟ್ ನಟ ನಟಿಯರು ಅಷ್ಟೇ ಅಲ್ಲ, ಪಾಪ ತುಂಬ ನಾರ್ಮಲ್ ಹೆಣ್ಮಕ್ಳಾಗಿರಲಿ, ಈವನ್ ಗಂಡು ಮಕ್ಕಳೇ ಆಗಿರಲಿ, ಅವ್ರಿಗೂ ಕೂಡ ಸಾಕಷ್ಟು ಕೆಟ್ಟ ಕೆಟ್ಟ ಮೆಸೇಜ್ ಬರುತ್ತೆ. ಅಂದರೆ ಬರೀ ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಅಷ್ಟೇ ಮಾಡ್ತಾರಂತಲ್ಲ, ಬಾಯ್ಸ್ಗೂ ಕೂಡ ತುಂಬ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡುವಂಥದ್ದು. ಅದು ಅವ್ರ ವ್ಯಕ್ತಿತ್ವ, ಅವ್ರ ಮನಸ್ಥಿತಿ ತೋರಿಸುತ್ತೆ ಅಷ್ಟೇ. ಆಮೇಲೆ ನಾನು ಅದನ್ನೇ ಹೇಳ್ತಾ ಇದ್ದೆ, ಹೆಣ್ಮಕ್ಳು ಅಂದ ತಕ್ಷಣ ನಮ್ಗೆ ಯಾವಾಗಲೂ ಒಂದು ಗಂಡು ಸೇಫ್ ಪ್ಲೇಸ್. ಈಗ ನನಗೇನೆ ಏನಾದರೂ ಪ್ರಾಬ್ಲಮ್ ಆಯಿತು, ಏನಾದರೂ ಚಿಕ್ಕದಾಗಿ ನಂಗೆ ಏನಾದರೂ ಸಜೆಷನ್ ಬೇಕು ಅಂದರೆ ಇಮಿಡಿಯೇಟಾಗಿ ನಾನು ನನ್ನ ಹಸ್ಬೆಂಡಿಗೆ ಫೋನ್ ಮಾಡ್ತೀನಿ ಅಥವಾ ನನ್ನ ಅಪ್ಪಂಗೆ ಮಾಡ್ತೀನಿ. ಯಾಕೆ ಅಂತಂದರೆ ಆ ಗಂಡು ಅನ್ನೋಂಥದ್ದು ಒಂದು ಏನೋ ಒಂದು ಪ್ರೊಟೆಕ್ಟ್ ಮಾಡುತ್ತೆ ನಮ್ಮನ್ನು, ಆ ವ್ಯಕ್ತಿ ನಮಗೆ ಸಾಥ್ ಕೊಡ್ತಾರೆ ಅನ್ನುವಂಥ ನಂಬಿಕೆ. ಅದು ನಮ್ಮ ಅದರಲ್ಲೂ ಭಾರತೀಯ ಸಂಸ್ಕೃತಿಯಲ್ಲಿ ಹಿಂದಿಂದನೂ ಬಂದಿರೋ ಅಂಥದ್ದು. ಸೊ ಅದನ್ನ ನಾವು ಅದೇ ನಂಬಿಕೆಯಿಂದ ನಿಮ್ಮನ್ನ ಈ ಪ್ರಪಂಚದಲ್ಲಿ ಬದುಕ್ತಾ ಇರ್ತೀವಿ. ಸೊ ಗಂಡ್ಮಕ್ಳು ರೆಸ್ಪಾನ್ಸಿಬಿಲಿಟಿ ಏನು ಬೇಡ, ನಮ್ಮನ್ನು ಗೌರವದಿಂದ ಕಾಣೋದು ಅದಷ್ಟೇ.
ಎಲ್ಲೋ ಒಂದು ಕಡೆ ಈಗ ನಮ್ಮಲ್ಲಿ ಕಾನೂನು ತುಂಬ ಸ್ಟ್ರಾಂಗ್ ಆಗಿದೆ. ಯಾರೋ ಅಶ್ಲೀಲ ಮೆಸೇಜ್ ಕಳಿಸಿತ್ತು ಅಂದ ತಕ್ಷಣ ಅವ್ರ ಮೇಲೆ ಹಲ್ಲೆ ಮಾಡೋದು, ದೌರ್ಜನ್ಯ ಮಾಡೋದು ಬೇಡ, ಕಾನೂನು ಮೂಲಕ ಹೋಗೋಣ ಅಂತ ಈಗಾಗಲೇ ಎಸ್ ನಾರಾಯಣ ಸರ್ ಕೂಡ ಅವ್ರಿಗೂ ಇದೇ ರೀತಿ ಆಗಿತ್ತಂತೆ, ಅವರು ಅದೇ ಮಾಡಿದ್ದಾರೆ, ಪ್ರಥಮ್ ಅವ್ರು ಮಾಡಿದ್ದಾರೆ, ರಮ್ಯಾ ಅವ್ರು ಮಾಡಿದ್ದಾರೆ. ಎಲ್ಲೊಂದು ಕಡೆ ಇದು ಸರಿದಾರಿಲಿ ನಡೆದ್ರೆ ಸರಿ ಅಲ್ವಾ?
ಕೆಲವೊಂದನ್ನ ನಮಗೆ ಹೆಂಗೆ ಟ್ಯಾಕಲ್ ಮಾಡ್ಬೇಕಂತಾನೆ ಗೊತ್ತಾಗಲ್ಲ. ಈಗ ಜೀವನದಲ್ಲಿ ಒಬ್ಬೊಬ್ಬರು ಒಂದೊಂದು ಸಮಸ್ಯೆನ ಎದುರಿಸುವಂಥ ರೀತಿ ಬೇರೆ ಆಗಿರುತ್ತೆ. ಸೊ ಅವರಿರುವಂಥ ಸಿಚುವೇಶನ್ನು, ಅವರಿರುವಂಥ ಮನಸ್ಥಿತಿಗೆ ಅವ್ರು ಮಾಡಿರೋದು ಅವ್ರಿಗೆ ಆ ಕ್ಷಣಕ್ಕೆ ಸರಿ ಅನ್ಸುತ್ತೆ. ಸೊ ಯಾವ್ದು ಸರಿ ಯಾವ್ದು ತಪ್ಪು ಅಂತ ನನಗೆ ಗೊತ್ತಿಲ್ಲ ಹೇಳೋದಕ್ಕೆ.
ಎಲ್ಲೋ ಒಂದು ಕಡೆ ಯಾರೋ ಹಿಂದೆ ಕೂತ್ಬಿಟ್ಟು ಮೆಸೇಜ್ ಹಾಕ್ಬಿಟ್ಟು ಸ್ಟಾರ್ಗಳ ನಡುವೆ ತಂದಿಟ್ಟು ತಮಾಷೆ ನೋಡ್ತಾರೆ ಅಂತ ಅನಿಸಲ್ವಾ ಮೇಡಮ್?
ಅಲ್ಲ, ಮನೆಗಳಲ್ಲೇ ಎಷ್ಟೊಂದು ನಡೆಯುತ್ತಲ್ವಾ? ಈಗ ಮನೆಗಳಲ್ಲೇ ಪ್ರತಿದಿನ ನಮ್ಮ ಮನೇಲೇ ನಿಮ್ಮ ಮನೇಲೇ ಎಷ್ಟೊಂದು ನಡೀತಿರುತ್ತೆ. ಅಂಥದ್ರಲ್ಲಿ ಲೈಮ್ಲೈಟಲ್ಲಿ ಇದೀವಿ ಅಂದಮೇಲೆ ಅದೆಲ್ಲ ಇದ್ದೇ ಇರುತ್ತೆ.
ಈ ಫೈನಲಿ ಎಲ್ಲದಕ್ಕೂ Darshan fans ಅಂತಾರೆ, ಅದು ಅಧಿಕೃತವಾಗಿ ಹೌದಾ ಅಲ್ವಾ ಅಂತೇಳಿ ತನಿಖೆ ಮಾಡಬೇಕು, ಕಾನೂನಿದೆ. ಆದರೆ ಎಲ್ಲೋ ಒಂದು ಕಡೆ ಎಲ್ಲ ಸ್ಟಾರ್ಗಳ ಬಗ್ಗೆ ಕೆಟ್ಟ ಹೆಸರು ತರುವಂತಹ ಅಭಿಮಾನಿಗಳು ಇದೆಷ್ಟರ ಮಟ್ಟಿಗೆ ಸರಿ?
ಅಲ್ಲ, ಅವ್ರ ಅಭಿಮಾನಿಗಳು ಅನ್ನೋದಕ್ಕಿಂತ ನಾನು ವ್ಯಕ್ತಿಗಳು ಅಂತ ನೋಡ್ತೀನಿ. ಈಗ ಇವ್ರ ಅಭಿಮಾನಿಗಳು ಅಥವಾ ಅವ್ರ ಅಭಿಮಾನಿಗಳು ಅನ್ನೋದಕ್ಕಿಂತ ಆ ವ್ಯಕ್ತಿ ತಪ್ಪಾಗಿರ್ತಾನೆ ಅಲ್ವಾ? ಯಾರು ಏನು ಕೆಟ್ಟದ್ ಮಾಡ್ಲಿ ಅಂತ ಯಾರು ಸಿನಿಮಾ ಮಾಡಲ್ಲ, ಕೆಟ್ಟದ್ ಮಾಡ್ಲಿ ಅಂತ ಯಾರು ಏನು ಯಾರು ಹೇಳ್ಕೊಡಲ್ಲ. ಎಲ್ರಿಗೂ ಅವರವರ ಸಾಮಾಜಿಕವಾದಂಥ ಜವಾಬ್ದಾರಿಗಳಿರುತ್ತೆ. ಆ ವ್ಯಕ್ತಿಗಳು ತಪ್ಪು ಅಂತ ನಾನು ಹೇಳೋದು.
ಈಗ ಫೈನಲಿ ಈ ರೀತಿ ಅಶ್ಲೀಲ ಸಂದೇಶ ಕಳಿಸುವಂತಹ ಕಿಡಿಗೇಡಿಗಳಿಗೆ ನಿಮ್ಮ ಎಚ್ಚರಿಕೆ ಏನಾದರೂ ಹೇಳೋದು?
ಅಲ್ಲ, ನಾವೇನಾದ್ರೂ ಹೇಳಿದ್ರು ಅವ್ರು ಬದಲಾಗ್ತಾರಾ? ಇಲ್ಲ ಅಲ್ವಾ? ಸೊ ಸುಮ್ಮನೆ ಇರೋದು ವಾಸಿ ಅಷ್ಟೆ.
Okay madam, thank you. ಇದಿಷ್ಟು ನಟಿ ಅದಿತಿ ಪ್ರಭುದೇವ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ಪ್ರವೀಣ್ ಕುಮಾರ್ ಸಲಗ್ನಳ್ಳಿ, Republic Kannada.